ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯಿವಾಗಲಿ, ಚಿರಾಯಿವಾಗಲಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯಿವಾಗಲಿ, ಚಿರಾಯಿ. ಸರ್ಕಾರ ಕೊಟ್ಟಿರುವಂತ ಮಾತು ನಿಗದಿ ಮಾಡಿ, ನಿಗದಿ ಮಾಡಿ. ಮಾನ್ಯ ಸಿದ್ದರಾಮಯ್ಯನವರು ಹತ್ತು ಸಾವಿರ ನಿಗದಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ನಿಗದಿ ಮಾಡಿ, ನಿಗದಿ ಮಾಡಿ.
ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಬೃಹತ್ ಧರಣಿನ ಏನು ಸೇರಿದ್ದೀವಿ. ನಮ್ಮ ಜಿಲ್ಲೆಯಂತೆಯೇ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಹೋರಾಟ ಇವತ್ತು ಆರಂಭ ಆಗಿದೆ. ಮೂರು ದಿನ ಅಂದರೆ ಇವತ್ತು, ನಾಳೆ, ನಾಡಿದ್ದು ಹನ್ನೆರಡು, ಹದಿಮೂರು, ಹದಿನಾಲ್ಕು ನಿರಂತರವಾಗಿ ಅಹೋರಾತ್ರಿ ಧರಣಿನ ಇಲ್ಲಿ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವೇನು ಆಶಾ ಕಾರ್ಯಕರ್ತರ ಹೋರಾಟ ಜನವರಿನಲ್ಲಿ ಬೆಂಗಳೂರಲ್ಲಿ ಆಯಿತು. ಆವಾಗ ಮಾನ್ಯ ಸಿದ್ದರಾಮಯ್ಯವರು ಒಂದು ಹತ್ತು ಸಾವಿರ ರೂಪಾಯಿ ನಿಗದಿತ ವೇತನ ಕೊಡ್ತೀವಿ, ಹಾಂ ಎಲ್ಲ ಒಟ್ಟುಗೂಡಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ರು, ಭಾಷೆ ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು. ಅದನ್ನು ನಮ್ಮೆಲ್ಲ ಇಪ್ಪತ್ತು ಸಾವಿರ ಆಶಾ ಕಾರ್ಯಕರ್ತರ ಮುಂದೆ ಆರೋಗ್ಯ ಇಲಾಖೆ ಕಮಿಷನರ್ ಬಂದು ಬಹಿರಂಗವಾಗಿ ಘೋಷಣೆ ಮಾಡಿದ್ರು. ಆದರೆ ಇಲ್ಲಿಗೆ ಏಳು ತಿಂಗಳಾಗಿದೆ. ಏಳು ತಿಂಗಳಾದರೂ ಕೂಡ ಒಂದು ಆದೇಶ ಇಲ್ಲ. ಇದನ್ನು ನಾವು ವಿರೋಧಿಸಿ ಇವತ್ತು ಈ ಒಂದು ಹೋರಾಟ ಅನಿವಾರ್ಯವಾಗಿ ರಾಜ್ಯದಾದ್ಯಂತ ಅಹೋರಾತ್ರಿ ಹೆಣ್ಮಕ್ಳು ರೋಡಿಗೆ ಕೂಡಬೇಕಾಗಿ ಬಂದಿದೆ. ಈ ಪರಿಸ್ಥಿತಿನ ತಂದಿಟ್ಟಂಥವರು ಇವತ್ತಿನ ರಾಜ್ಯ ಸರ್ಕಾರ. ಅದಕ್ಕೆ ನಾವು ಇವತ್ತು ಮತ್ತೆ ಕೇಳ್ತಾ ಇದ್ದೀವಿ, ಇವಾಗಲಾದರೂ ಕೂಡ ನೀವು ಎಚ್ಚೆತ್ಕೊಂಡು ಏನು ಘೋಷಣೆ, ಏನು ಭರವಸೆ, ಏನು ಮಾತು ಕೊಟ್ಟಿದ್ರಿ, ಆ ಮಾತನ್ನು ಉಳಿಸ್ಕೋಬೇಕಂತೇಳಿ ಕೇಳ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ಇವತ್ತು ಆಶಾ ಕಾರ್ಯಕರ್ತೆಯರು ಗೊತ್ತಿದೆ, ಇಡೀ ಜನಗಳಿಗೆಲ್ಲ ಗೊತ್ತಿದೆ, ಆರೋಗ್ಯ ಇಲಾಖೆ ಆಧಾರ ಸ್ತಂಭ ಅವರು. ಗ್ರಾಮೀಣ ನೈರ್ಮಲ್ಯ, ಹೆರಿಗೆ, ಮಕ್ಕಳ ಆರೈಕೆ, ಕೊರೋನಾದಂಥ ಸಂದರ್ಭದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡಿದ್ದಾರೆ.
ಆದ್ರೆ ಇವರಿಗೆ ಜುಜುಬಿ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಕೊಡೋದಕ್ಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಮಿನಿಸ್ಟ್ರುಗಳು, ಎಂ ಎಲ್ ಎಗಳು ತಮ್ಮ ವೇತನನ ಒಂದೇ ದಿನ ಅವಿರೋಧವಾಗಿ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡ್ಬೇಕ ಮಾಡ್ತಾ ಇದೀವಿ ಇವತ್ತು. ನಿಮ್ಮ ವೇತನನ ನೀವು ಕ್ಯಾಬಿನೆಟ್ ಅಲ್ಲಿ ಅನುಮೋದನೆ ಮಾಡ್ಕೊಳ್ತಾ ಇದ್ರಿ, ಆದ್ರೆ ಏಳು ತಿಂಗಳಿಂದ ಕೊಟ್ಟಂತ ಆಶಾ ಕಾರ್ಯಕರ್ತರ ಭರವಸೆ, ಆಶಾ ಕಾರ್ಯಕರ್ತರಿಗೆ ಕೊಟ್ಟಿರ್ತಂತ ಭರವಸೆ ಏನಾಗಿದೆ ಇವತ್ತು? ಇವತ್ತು ನಾವು ಮತ್ತೆ ಎಚ್ಚರಿಸ್ತಾ ಇದೀವಿ, ಇದು ಒಂದು ಹೋರಾಟ ಅಂತ್ಯ ಅಲ್ಲ. ಇದು ನೀವು ಒಂದ್ ವೇಳೆ
ಸರ್, ಇವಾಗ ನಿಮ್ಮ ಬೇಡಿಕೆಗಳನ್ನು ಪೂರ್ಣಗೊಳಿಸದಿದ್ರೆ ಏನ ಏನು?
ನಾವು ಒಂದ್ ವೇಳೆ ಇವಾಗೇನ್ ಮೂರ್ ದಿನ ಮಾಡ್ತಾ ಇದೀವಿ, ಇವಾಗಾದ್ರೂ ಕೂಡ ನೀವು ಬೇಡಿಕೆ ಈಡೇರಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟಕ್ಕೆ ಹೋಗ್ತೀವಿ, ಕಾನೂನು ಭಂಗ ಚಳವಳಿಗೆ ಹೋಗ್ತೀವಿ, ಅರೆಸ್ಟ್ ಆಗ್ತೀವಿ, ಜೈಲ್ ಬರೋ ಚಳವಳಿ ಮಾಡ್ಬೇಕಾಗತ್ತೆ. ಇವತ್ತು ರಾಜ್ಯದಾದ್ಯಂತ ಚಳವಳಿನ ಬೆ- ಬೆಳೆಸ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದೀವಿ.
ನಮ್ಮ ಹೆಸರು?
ಮಹೇಶ್ ನಾಡಗೌಡ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ಗೌರವಾಧ್ಯಕ್ಷ.
ನಮ್ದು ಬೇಡಿಕೆ ಏನಂದ್ರೆ, ಜನವರಿ ಹಿಡ್ಕೊಂಡು ನಮಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೇವೆ ಅಂತೇಳಿ ಸರ್ ಆದೇಶ ಮಾಡಿದ್ರು ರೀ. ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇಲ್ಲ. ಮತ್ತು ನಮ್ಗೆ ಬೇಗನೆ ಬಂದು ನಮ್ಗೆ ಹತ್ತು ಸಾವಿರ ರೂಪಾಯಿ ಅದು ನಿಗದಿತ ಪಡಿಸ್ಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಜನಸಂಖ್ಯೆದ ಮೇಲೆ ಮತ್ತು ಮನೆಗಳ ಸಂಖ್ಯೆದ ಮೇಲೆ ನಮ್ಮ ಆಶಾದವ್ರಿಗೆ ತೆಗಿತಾ ಇದ್ದಾರೆ ರೀ. ಮತ್ತು ಏಳನೇ ತರಗತಿ, ಆರನೇ ತರಗತಿ ಇಂಥವ್ರು ಇದ್ದರ್ನು ಕೂಡ ತೆಗೆದು ಹಾಕ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು ನಾಲ್ಕು ಜನಕ್ಕೆ ಲೆಟ್ರ್ಗಳು ಹೋಗ್ಯಾವಂತ. ಅಂಥದ್ದು ಅದೊಂದು ನಿಲ್ಲಿಸಬೇಕು. ಯಾಕಂದ್ರೆ ಹಿಂದಿನ ಹಿಡಿದು ಮಾಡ್ಕೊತ ಬಂದಿನವ್ರ ಕಷ್ಟ ಸುಖ ದುಃಖ ಅವ್ರು ಏನೋ ಒಂದು ಒಂದು ಸಾವಿರ ಹಿಡ್ಕೊಂಡು ದುಡ್ಕೋತ ಬಂದಿನಂತ ನಮ್ಮ ಆಶಾದವ್ರಿಗೆ ಈಗ ಈ ಥರ ನಮಗೆ ಸಡನ್ಲಿ ಈ ಥರ ಮಾಡಬಾರ್ದು ಅಂತೇಳಿ ಇದು ಒಂದು ನಾವು ಕೇಳ್ಕೊತಾ ಇದ್ದೆವು. ಇನ್ನೊಂದು ಏನಪ್ಪ ಅಂತಂದ್ರೆ, ಜನಸಂಖ್ಯೆ ಎಷ್ಟಿದ್ರು ಎಂಟುನೂರು ಮ್ಯಾಲೇನೆ ಇದೆ ಹೊರತು ಯಾರಿಗೂ ಕಡಿಮೆ ಇಲ್ಲ. ಯಾರಿಗೂ ತೆಗಿಬಾರ್ದು. ಮತ್ತು ಬೇಗನೆ ನಮ್ಗೆ ಹತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡಬೇಕು. ಇಲ್ಲಿ ಬಂದು ಆಶ್ವಾಸನೆ ಕೊಟ್ಟು ಹೋಗ್ತಕ್ಕಂಥದ್ದಲ್ಲ, ಕೂಡಲೇ ನಮ್ಗೆ ಎಲ್ಲದರಲ್ಲಿ ಒಂದು ಇದು ಮಾಡ್ಬೇಕಂತ ಹೇಳಿ ನಾವು ಬೇಡಿಕೆ ಇಟ್ಕೊಂಡಿದ್ದೇವೆ. ಆಶಾ ವರ್ಕರ್ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರ ಬೇಡಿಕೆ ಇದು ಒಂದೇ ಅಂತಾನೆ ಹೇಳ್ತಾ ಇದ್ದೆ. ಸುಶೀಲಮ್ಮ.